ರಾಮಕೃಷ್ಣಪ್ಪ ಅಂತ ನಮ್ಮ ದೇವಶೆಟ್ಟಳ್ಳಿ. ನಮಗೆ ಹೊಲ್ದತ್ರ ಸ್ವಲ್ಪ ದಾರಿ ಅನಾನುಕೂಲ ಆಗಿತ್ತು. ಅದರಿಂದ ತ್ಯಾಗರಾಜ್ ಅಂತಂದ್ಬಿಟ್ಟು ಅವ್ರನ್ನ ಜನಸೇವಕರವರು, ಅವ್ರನ್ನ ಕರ್ಕೊಂಬಂದು ತೋರಿಸ್ದ. ಹಂಗೆ ತೋರಿಸ್ಕೊಂಡು ಕರ್ಕೊಂಬರ್ತಾಯಿದ್ದೆ. ತೋರಿಸ್ಬಿಟ್ಟು ಹೋಗೋವಾಗ ನಮ್ಮ ಕಾರಲ್ಲಿ ಹತ್ತಿದ್ರು ಅವರು. ಅವ್ರನ್ನ ಎಳ್ಕೊಂಡು ಮನೆ ಕ ತಗೊಂಡೋಗಿ ಅವ್ರು ಕೂಡ ಹಾಕ್ಕೊಂಡು ಗಲಾಟೆ ಮಾಡಿದ್ರು.
ಯಾರು ಕೂಡ ಹಾಕಿದ್ರು?
ಅವರು ಕೃಷ್ಣಪ್ಪನ ಮಕ್ಕಳು, ಕೃಷ್ಣಪ್ಪ ಕೃಷ್ಣಪ್ಪನ ಮಕ್ಕಳು.
ಯಾಕೆ ಕೂಡ ಹಾಕಿದ್ರು?
ಇಲ್ಲಿ ಫೋಟೋ ಯಾಕೆ ತೆಗೆದೆ ಅಂತ, ಮನೆಗೆ ಫೋಟೋ ಇತ್ತು, ಅದು ದಾರಿಗೆ ಫೋಟೋ ತೆಗೆದ್ರು ಅವರು.
ಎಲ್ಲಿ ಫೋಟೋ?
ಆ ದಾರಿಗೆ ಫೋಟೋ ತಕ ತಗೊಂಡಿದ್ದಕ್ಕಾಗಿ ಅವರು ಗಲಾಟೆ ಮಾಡಿ ಕಾರಾಗಿಂದ ಎಳ್ಕೊಂಬಂದು
ಆ ದಾರಿ ಆ ದಾರಿಯಲ್ಲಿ ಅವ್ರ ಮನೆ ಇತ್ತಾ?
ಬ ದಾರಿ ಪಕ್ಕದಲ್ಲಿ ಮನೆ ಮುಂದೆನೇ ದಾರಿ ಇರೋದು.
ಮುಂದೆ ಇದೆ.
ಓಕೆ.
ಮನೆ ಮುಂದೆ ದಾರಿ ಇತ್ತು. ಅದು ಅಲ್ಲಿ ನಾವು ನಿಂತ್ಕೊಂಡಿದ್ವು. ಕಾರಾಗ ಬರ್ತಾಯಿದ್ದೆ, ಕಾ ನಿಲ್ಲಾಕಿ ಕಾರಾಗಿಂದ ಎಳ್ಕೊಂಡು ಗಲಾಟೆ ಮಾಡಿ ಮನೆಗೆ ಎಳ್ಕೊಂಡು ಹೋದ್ರು.
ಯಾವಾಗ ಘಟನೆ ಆಗಿದ್ದು?
ಇದು ಘಟನೆ ಆಗಿದ್ದು ಮೂರನೇ ತಾರೀಕು ಸರ್, ಮೊನ್ನೆ ಮೂರನೇ ತಾರೀಕು, ಹನ್ನೊಂದನೇ ತಿಂಗಳು ಮೂರನೇ ತಾರೀಕು.
ಯಾವ ಮೂರನೇ ತಾರೀಕು? ಓಕೆ, ಅವ್ರು ಯಾಕೆ ಆ ಮನೆ ಆ ದಾರಿ ಏನು ಆ ದಾರಿ ಏನು ಸರ್ಕಾರದ?
ಮನೆಯಲ್ಲಿ ಹೋಗುತ್ತೆ, ಸರ್ಕಾರದ್ದು ನಕಾಸಲ್ಲಿದೆ ಸರ್ ಅದು ದಾರಿ.
ಹಾಂ.
ಅದಕ್ಕೆ ನಾವು ಅವ್ರನ್ನ ಹೋಗಿ ಇದು ಮಾಡಿದ್ದಕ್ಕೆ ಅವರು ಈ ಥರ ಬಂದು ಎಲ್ಲ ತೋರಿ ನೋಡಿ ಸರಿ ಅಂತೇಳಿ ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೋ. ಬರ್ತಾ ಇದ್ದಾಗ ಅವರು ಎಳ್ಕೊಂಡೋಗಿ ಕಾರಾಗಿಂದ ಎಳ್ಕೊಂಡೋಗಿ ಮನೇಲಿ ಕೂಡ ಹಾಕ್ಕೊಂಡು ಇದು ಮಾಡಿದ್ರು. ಆಮೇಲೆ ನಾವು ಒನ್ ಒನ್ ಟು ಫೋನ್ ಮಾಡಿ ಅವ್ರನ್ನ ಕರೆಸ್ಬಿಟ್ಟು ಅವ್ರ ಮನೆಗೆ ಬಿಟ್ಬಿಟ್ಟು ನಾವು ಬಂದು ತಿರ್ಗಿ ಆಮೇಲೆ ಅವ್ರನ್ನ ಕರ್ಕೊಂಡು ಸ್ಟೇಷನ್ ಹತ್ರ ಹೋದೆವು ಸರ್.
ಓಕೆ, ಪೊಲೀಸವ್ರು ಬಂದು ಏನು ಮಾಡಿದ್ರು?
ಪೊಲೀಸವ್ರು ಬಂದು ಒಳಕ್ಕೆ ಹೋದರು. ನಾವು ಹೋಗಲಿಲ್ಲ ಸರ್, ಪೊಲೀಸವ್ರು ಬರಬೇಡ್ರಿ ನೀವು ಅಂದರು. ಅದರಿಂದ ನಾವು ಹೋಗಿಲ್ಲ, ಸುಮ್ಮನೆ ನಾವು ಬಂದ್ಬಿಟ್ಟು. ಇವಾಗ ಸುಮ್ಮ ಸುಮ್ಮನೆ ನಮ್ಮ ಮೇಲೆಲ್ಲನೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನಂತ ಕಂಪ್ಲೇಂಟ್ ಕೊಟ್ಟರು?
ದೊಣ್ಣೆಗಳಲ್ಲಿ ಹೊಡೆದವ್ರೆ, ಕಲ್ಲುಗಳಲ್ಲಿ ಹೊಡೆದವ್ರೆ, ಇದು ಮಾಡವ್ರೆ, ಮನೆ ಹತ್ರ ಬಂದು ಗಲಾಟೆ ಮಾಡವ್ರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟವ್ರೆ.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ನಾವು ಕಂಪ್ಲೇಂಟ್ ಕೊಟ್ಟು ತ್ಯಾಗರಾಜ್ ಕೊಟ್ಟಿದ್ದು ಸರ್ ನಾವು.
ನಾವು ಫಸ್ಟ್ ಫಸ್ಟೇ ಕೊಟ್ಟಿದ್ದೀವಿ.
ಏನಂತ ಕೊಟ್ಟಿದ್ದಾರೆ?
ತ್ಯಾಗರಾಜ ಅದೇ ಅವ್ರನ್ನ ಎಳ್ಕೊಂಬಂದೆಲ್ಲ ಕೂಡ ಹಾಕಿದ್ರಲ್ಲ, ಕೂಡ ಹಾಕಿದ್ದಕ್ಕಾಗಿ ಅವರು ಕಂಪ್ಲೇಂಟ್ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರು. ಹಾಂ, ಇವತ್ತು ಮೊನ್ನೆ ಮಾಜರ್ ಮಾಡ್ಕೊಂಡು ಹೋಗಿದ್ದರು ಸರ್ ಅವರು, ಮನೆ ಹತ್ರ ಮಾಡಿರಲಿಲ್ಲ.
ಮತ್ತೆ ಇವತ್ತೇನಕ್ಕೆ ಬಂದಿದ್ರು ಪೊಲೀಸ್?
ಆದ್ದರಿಂದ ನಾವು ಇದು ಮಾಡಿದ್ದಕ್ಕೆ ತಿರ್ಗಿ ಬಂದು ಇವತ್ತು ಮನೆ ಹತ್ರ ಮಾಡ್ಕೊಂಡು,
ಯಾರ ಮನೆ ಹತ್ರ ಮಾಡಿದ್ದು?
ಕೃಷ್ಣಪ್ಪ ಅವ್ರ ಮನೆ ಹತ್ರ.
ಮತ್ತೆ ಅವ್ರನ್ನ ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾರಾ?
ಇಲ್ಲ, ಯಾರನ್ನೂ ಮಾಡಿಲ್ಲ ಸರ್.
ಹೆಸರು P Thyagaraju, R T I ಕಾರ್ಯಕರ್ತ. ದಿನಾಂಕ ಮೂರು ಹನ್ನೊಂದು ಮೂರು ಹನ್ನೊಂದು ಇಪ್ಪತ್ತೈದು ದಿನಾಂಕ ದೇವಶೆಟ್ಟಿಲ್ ಗ್ರಾಮದ ತೋಟದ ಮನೆಯಲ್ಲಿ ವಾಸವಾಗಿರುವ ಲಕ್ಷ್ಮೀ ನರಸಿಂಹ ಎಂಬುವರು ಅವ್ರ ಮನೆಗೆ ಜ ದಾರಿ ಕಾಲ್ದಾರಿ ಇಲ್ಲ ಅಂತ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದಿದ್ದರು. ಬರುವಾಗ ಅವ್ರ ಕಾರಲ್ಲಿ ನಾನು ಬರುವಾಗ ಅವರು ಸಂತೋಷ ಕೃಷ್ಣಪ್ಪ ಅವ್ರ ಮಗ ಮನೆ ಸಂತೋಷ್ ಮನೆ ಹತ್ರ ಟರ್ನಿಂಗಲ್ಲಿ ಬರುವಾಗ ನನ್ನನ್ನು ಕಾರಲ್ಲಿಂದ ಎಳೆದು ತಳಿಸ್ಕೊಂಡು ಹೋಗಿ ಮನೆ ಒಳಗಡೆ ಕೂಡಾಕಿ ನಾನು ಕಟ್ಟಿ ಹಾಕಿ ಎಲ್ಲ ಒಂದು ಐದಾರು ಜನ ನನಗೆ ಚಿತ್ರಹಿಂಸೆ ಕೊಟ್ಟು ಹೊಡೆದ್ರು. ಇದ್ರ ಬಗ್ಗೆ ಆಮೇಲೆ ಲಕ್ಷ್ಮೀ ನರಸಿಂಹ ಅವ್ರ ಮೊಬೈಲಿಂದ ಅವರು ನೂರ ಹನ್ನೆರಡು ಹೆಲ್ಪ್ಲೈನ್ಗೆ ಫೋನ್ ಮಾಡವ್ರೆ. ಅವರು ಪೊಲೀಸವರು ತಿರುಗಿ ಮೂರು ನಲವತ್ತೈ ಒಂದು ಮೂರು ಮುಕ್ಕಾಲಿಗೆ ಅಲ್ಲಿ ಬಂದಿದ್ದರು. ಬಂದಾಗ ಆವಾಗ ಒಳಗಡೆ ಬಿಡಲ್ಲ ಅಂದಿದ್ದರು ಸರ್. ಆಮೇಲೆ ತಿರುಗಿ ಹೆಚ್ಚುವರಿ ಪೊಲೀಸನ್ನು ತರಿಸ್ಕೊಂಡು ಅವರು ವಿಡಿಯೋ ಎಲ್ಲ ಮಾಡಿಕೊಂಡಿದ್ರು ಒಂದು ನೂರ ಹನ್ನೆರಡು ಪೊಲೀಸವರು. ಅದನ್ನು ಸ್ವಲ್ಪ ಇನ್ಸ್ಪೆಕ್ಟ್ರಿಗೆ ನಂದಿ ಗಿರಿಧಾಮ ಪೊಲೀಸ್ ಇನ್ಸ್ಪೆಕ್ಟರ್ ಕಳಿಸಿ, ಆಮೇಲೆ ಹೆಚ್ಚುವರಿ ಪೊಲೀಸನ್ನು ತರಿಸಿ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸ್ಕೊಂಡು ಬಂದಿದ್ದರು ಸರ್. ಈ ಹಿಂಸೆ ಬಗ್ಗೆ ಎಸ್ ಪಿಗೆ ಕಂಪ್ಲೇಂಟ್ ದೂರು ಕೊಟ್ಟಿದ್ದೇನೆ. ನಮ್ಮ ಮೇಲೆ ಮತ್ತೆ ಸುಳ್ಳು ಎಫ್ I R ಮಾಡಿದ್ದಾರೆ ಸರ್. ನಮ್ಮ ಆರು ಜನ, ನನ್ನನ್ನು ಸೇರಿ ಏಳು ಜನರ ಮೇಲೆ ಸುಳ್ಳು ಎಫ್ I R ಮಾಡಿದ್ದಾರೆ. ಇದು ಬಗ್ಗೆ ನಾನು ಎಸ್ ಪಿಗೆ ಕಂಪ್ಲೇಂಟ್ ಮಾಡಿ ತಿರುಗಿ ಮ ಇವತ್ತಿನ ದಿವಸ ಇಪ್ಪತ್ತೈದು ಹನ್ನೊಂದು ಇವತ್ತು ಮಗಜರು ರೀ ಮಗಜರ್ ಮಾಡವ್ರೆ ಸರ್. ಆವಾಗ
ಸರ್, ನೀವು ಏನು
ಒಂದು ಹನ್ನೆರಡು ಕುಂಟೆ ಸರ್ಕಾರಿ ಜಮೀನಲ್ಲಿ ದಾರಿ ಹೋಗ್ತದೆ ಸರ್. ಸರ್ಕಾರಿ ಜಮೀನು ಹನ್ನೆರಡು ಕುಂಟೆ ಇದೆ ಖರಾಬು. ಅದರಲ್ಲಿ ಇವರು ಸ್ವಂತ ಮನೆ ಕಟ್ಟಿಕೊಂಡು ನಾಲ್ಕು ಮನೆ ಬಾಡಿಗೆ ಕೊಟ್ಟವರು ಸಂತೋಷ್ ಅವರು, ಕೃಷ್ಣಪ್ಪ ಅವ್ರ ಮಗ
ಸರ್ಕಾರ ನೋಡ್ಕೊಳ್ತಲ್ಲ
ಸರ್. ಇವರು ನಾನು ಕಂಪ್ಲೇಂಟು ಮಾ ತಹಸೀಲ್ದಾರ್ಗೆ ಅರ್ಜಿ ಕೊಡೋಕೆ ಸಾಕ್ಷಿಗಳಿಗೆ ಸೈನ್ ತೊಗೊಳಕ್ಕೆ ಹೋಗಿದ್ದು.
ಈ ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಅವರು ಏನು
ಎಲ್ಲರಿಗೂ ಕಂಪ್ಲೇಂಟ್ ಡಿ ಸಿ, ಜಿಲ್ಲಾ ಪಂಚಾಯತು, ಇ ಒ, ಎಕ್ಸಿಕ್ಯೂಟಿವ್ ಆಫೀಸರ್, ಆಮೇಲೆ ತಹಸೀಲ್ದಾರ್ ಎಲ್ಲರಿಗೂ ದೂರನ್ನೇ ಸಲ್ಲಿಸಿ ಕಟ್ ಕೊಟ್ಟಿದ್ದೇನೆ ಸರ್.
ಹಾಂ
ಸರ್ವೆ ಮಾಡಿ ಅವರನ್ನು ತೆರವು ಮಾಡಿ ಕೊಡಬೇಕಂತ
ಸೊ ಅದರ
ಸುಳ್ಳು ಎಫ್ I R ಹಾಕಿದ್ರು ಸರ್ ನಮ್ಮ ಎಲ್ಲರ ಜನ ಮೇಲೆ.
ಹೀಗೆ ಏನಾದರೂ ಬೆದರಿಕೆ ಕರೆಗಳೇನಾದರೂ ಬಂದಿದೆಯಾ ನಿಮ್ಗೆ?
ಹೆದರಿಕೆ ಕರೆಗಳು ಬಂದಿದೆ ಸರ್. ಹೌದು, ನಮಗೆ ಬಂದಿಲ್ಲ ಸರ್.
ಅಲ್ಲ ನಿಮಗೆ ಯಾಕಂದ್ರೆ.
ಯಾರು ಫೋನ್ ಹೆದರಿಕೆ ಕರೆಗಳು ಬಂದಿಲ್ಲ ಸರ್.